ಹನ್ನೆರಡು ವರ್ಷಕ್ಕೊಮ್ಮೆ ನಡೆಯುವ ವಿಶ್ವದ ಅತಿದೊಡ್ಡ ಧಾರ್ಮಿಕ ಸಮಾರಂಭ ಮಹಾಕುಂಭ ಮೇಳವು ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಜನವರಿ ಹದಿಮೂರರಿಂದ ಫೆಬ್ರವರಿ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಡೆಯಲಿದೆ. ಸರಸ್ವತಿಯ ಪವಿತ್ರ ಸಂಗಮದಲ್ಲಿ ನಡೆಯುವ ಈ ಉತ್ಸವದಲ್ಲಿ ಲಕ್ಷಾಂತರ ಭಕ್ತರು ಪಾಲ್ಗೊಳ್ಳುತ್ತಾರೆ. ಸ್ತ್ರೀ ನಾಗಾ ಸಾಧುಗಳು ಈ ಸಮಾರಂಭದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾಧುಗಳು, ನಾಗಾ ಸಾಧುಗಳು, ಅಘೋರಿಗಳು ಪಾಲ್ಗೊಳ್ಳುವುದನ್ನು ನೋಡಬಹುದು. ಹಿಂದೂ ಧರ್ಮವು ನಾಗಾ ಸಾಧುಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನ ನೀಡುತ್ತೆ. ಇಲ್ಲಿ ಪುರುಷ ನಾಗಾ ಸಾಧುಗಳಂತೆ ಸ್ತ್ರೀ ನಾಗಾ ಸಾಧುಗಳು ಅಥವಾ ನಾಗಾ ಸಾಧ್ವಿಗಳಿಗೂ ಆದ್ಯತೆ ನೀಡಲಾಗುತ್ತೆ. ಸ್ತ್ರೀ ನಾಗಾ ಸಾಧುಗಳು ಕೂಡ ಭೌತಿಕ ಜೀವನದ ಆಸೆಯನ್ನ ತ್ಯಜಿಸಿ ಧ್ಯಾನ, ಯೋಗ ಮತ್ತು ಇತರ ಆಧ್ಯಾತ್ಮಿಕ ಅಭ್ಯಾಸಗಳನ್ನ ರೂಢಿಸಿಕೊಂಡಿರುತ್ತಾರೆ. ಜೊತೆಗೆ ಬ್ರಹ್ಮಚರ್ಯದ ಪ್ರತಿಜ್ಞೆಗಳ ಕಠಿಣ ಆಚರಣೆಗೂ ಹೆಸರುವಾಸಿಯಾಗಿದ್ದಾರೆ. ಸ್ತ್ರೀ ನಾಗಾ ಸಾಧುಗಳ ಬಗ್ಗೆ ಮತ್ತಷ್ಟು ಆಸಕ್ತಿಕರ ಸಂಗತಿಗಳನ್ನ ನೋಡ್ತಾ ಹೋಗೋಣ. ಸಂಪೂರ್ಣ ತ್ಯಾಗ. ಆಧ್ಯಾತ್ಮಿಕ ಜ್ಞಾನೋದಯಕ್ಕಾಗಿ ಸ್ತ್ರೀ ನಾಗ ಸಾಧುಗಳು ಭೌತಿಕ ವಸ್ತುಗಳು ಮತ್ತು ಸಂಬಂಧಗಳನ್ನು ತ್ಯಜಿಸಿರುತ್ತಾರೆ. ಕುಟುಂಬಗಳೊಂದಿಗೆ ಸಂಬಂಧ ಕಳಚಿಕೊಂಡು ಭೌತಿಕ ಐಷಾರಾಮಿಗಳನ್ನು ತ್ಯಜಿಸಿ ಆಧ್ಯಾತ್ಮಿಕ ಅಭಿವೃದ್ಧಿಯ ಮೇಲೆ ಕೇಂದ್ರೀಕೃತವಾದ ಸರಳ ಜೀವನವನ್ನು ನಡೆಸುತ್ತಾರೆ. ಶಿವನನ್ನ ಆರಾಧಿಸಲು ತಮ್ಮ ಜೀವನವನ್ನ ಮುಡಿಪಾಗಿಡುತ್ತಾರೆ ಈ ನಾಗಾ ಸಾಧ್ವಿಗಳು. ಕಟ್ಟುನಿಟ್ಟಾದ ಪ್ರಾರಂಭದ ಕಾರ್ಯವಿಧಾನ. ಪುರುಷ ನಾಗ ಸಾಧುಗಳಂತೆ ಸ್ತ್ರೀ ನಾಗ ಸಾಧುಗಳು ಅಥವಾ ನಾಗಾ ಸಾಧ್ವಿಗಳು ಕಠಿಣವಾದ ದೀಕ್ಷಾ ಕಾರ್ಯವಿಧಾನಕ್ಕೆ ಒಳಗಾಗುತ್ತಾರೆ. ಇದಕ್ಕೆ ಬ್ರಹ್ಮಚರ್ಯ, ಧ್ಯಾನ ಮತ್ತು ಭೌತಿಕ ವಸ್ತುಗಳನ್ನು ತ್ಯಜಿಸುವಂತಹ ವರ್ಷಗಳ ಸಮರ್ಪಿತ ಆಧ್ಯಾತ್ಮಿಕ ಅಭ್ಯಾಸವನ್ನ ನಡೆಸಿರುತ್ತಾರೆ. ಹೀಗೆ ಸ್ತ್ರೀ ನಾಗ ಸಾಧುಗಳು ತಮ್ಮ ದೀಕ್ಷೆಯ ಸಮಯದಲ್ಲಿ ಹೊರಗಿನ ಪ್ರಪಂಚದ ಎಲ್ಲ ಸಂಬಂಧಗಳನ್ನು ಕಡಿದುಕೊಂಡು ಆಧ್ಯಾತ್ಮಿಕ ಅಭ್ಯಾಸಗಳಲ್ಲಿ ತೊಡಗಿಸಿಕೊಳ್ಳುತ್ತಾರೆ. ತಪಸ್ವಿಗಳ ಸಮಾನತೆ. ತಪಸ್ವಿ ಸಮುದಾಯದೊಳಗೆ ಈ ಸ್ತ್ರೀ ನಾಗ ಸಾಧುಗಳು ಸಮಾನತೆಯನ್ನ ಉತ್ತೇಜಿಸುತ್ತಾರೆ. ಧ್ಯಾನ, ತಪಸ್ಸು ಮತ್ತು ಧಾರ್ಮಿಕ ಕಾರ್ಯಕ್ರಮಗಳಿಗೆ ಹಾಜರಾಗುವುದು ಸೇರಿದಂತೆ ಅದೇ ಬೇಡಿಕೆಯ ಆಧ್ಯಾತ್ಮಿಕ ಚಟುವಟಿಕೆಗಳನ್ನ ಮಹಿಳಾ ತಪಸ್ವಿಗಳು ನಡೆಸುತ್ತಾರೆ. ಅವರು ಸ್ತ್ರೀ ಶಕ್ತಿ ಮತ್ತು ಆಧ್ಯಾತ್ಮಿಕ ಸ್ವಾತಂತ್ರ್ಯದ ಲಾಂಛನಗಳಾಗಿ ಕಾರ್ಯನಿರ್ವಹಿಸುತ್ತಾರೆ. ಆದಾಗ್ಯೂ ಕೆಲವೊಮ್ಮೆ ಲಿಂಗ ತಾರತಮ್ಯ ಕಾರಣದಿಂದಾಗಿ ತೊಂದರೆಗಳನ್ನ ಮತ್ತು ಪೂರ್ವಾಗ್ರಹವನ್ನ ಎದುರಿಸುತ್ತಲೇ ಇರುತ್ತಾರೆ. ದೈನಂದಿನ ಜೀವನದಲ್ಲಿ ಕಠಿಣತೆ ಮತ್ತು ಶಿಸ್ತು. ಸ್ತ್ರೀನಾಗ ಸಾಧುಗಳು ದೀಕ್ಷೆ ಪಡೆದ ನಂತರ ಅತ್ಯಂತ ಕಠಿಣ ಜೀವನವನ್ನ ನಡೆಸ್ತಾರೆ. ಅವರು ಧ್ಯಾನ, ಯೋಗ ಮತ್ತು ಪ್ರಾರ್ಥನಾ ಕಟ್ಟುಪಾಡುಗಳನ್ನು ಅನುಸರಿಸುತ್ತಾರೆ. ಅವರು ಗುಹೆಗಳಲ್ಲಿ, ಕಾಡುಗಳಲ್ಲಿ ಅಥವಾ ನದಿಗಳ ಸಮೀಪದಲ್ಲಿ ವಾಸಿಸುವ ಮುಖೇನ ಶಿವನ ಜೀವನ ಶೈಲಿಯನ್ನ ಅನುಕರಿಸುತ್ತಾರೆ. ಕೇಸರಿ ಬಟ್ಟೆ ಅಥವಾ ಗಂಟಿಯನ್ನ ಧರಿಸುವುದು ಅವರ ಸರಳ ಜೀವನ ಶೈಲಿ ಮತ್ತು ಪ್ರಾಪಂಚಿಕ ವಸ್ತುಗಳಿಂದ ದೂರವಿರುವುದರ ಸಂಕೇತವಾಗಿದೆ. ಅಖಾರಾಗಳು ಅವರ ಆಧ್ಯಾತ್ಮಿಕ ಮನೆಯಾಗಿದೆ. ಕುಂಭಮೇಳದ ಪ್ರಮುಖ ಆಕರ್ಷಣೆಯಾದ ಅಖಾರಾಗಳು ಅವರ ಆಧ್ಯಾತ್ಮಿಕ ನೆಲೆಯಾಗಿದ್ದು, ಅಲ್ಲಿ ಇವರು ಅಧ್ಯಯನ ಮಾಡುತ್ತಾರೆ ಮತ್ತು ಧರ್ಮವನ್ನ ಆಚರಿಸುತ್ತಾರೆ. ಅಖಾರಗಳು ಸ್ತ್ರೀ ತಪಸ್ವಿಗಳಿಗೆ ಪೋಷಣೆಯ ವಾತಾವರಣವನ್ನು ನೀಡುತ್ತವೆ ಮತ್ತು ಆಧ್ಯಾತ್ಮಿಕ ಶಿಕ್ಷಣದ ಕೇಂದ್ರಗಳಾಗಿ ಕಾರ್ಯನಿರ್ವಹಿಸುತ್ತವೆ. ಕುಂಭಮೇಳ ಮತ್ತು ಬೃಹತ್ ಜನಸ್ತೋಮ. ನಾಗಾ ಸಾಧ್ವಿಗಳು ಅಂತ ಕರೆಯಲ್ಪಡುವ ಸ್ತ್ರೀ ನಾಗಾ ಸಾಧುಗಳು ಕುಂಭಮೇಳದಲ್ಲಿ ಸಹಸ್ರ ಸಂಖ್ಯೆಯಲ್ಲಿ ಭಾಗವಹಿಸುತ್ತಾರೆ. ಅವರು ಮೆರವಣಿಗೆಗಳನ್ನು ನಡೆಸುತ್ತಾರೆ, ಗೌರವಾನ್ವಿತ ಶಾಹಿ ಸ್ನಾನ ಅಂದ್ರೆ ರಾಯಲ್ ಸ್ನಾನದಲ್ಲಿ ಭಾಗವಹಿಸುತ್ತಾರೆ ಮತ್ತು ಸಮಾರಂಭಗಳನ್ನು ನಡೆಸುತ್ತಾರೆ. ಮಹಿಳಾ ಸಬಲೀಕರಣ. ಮಹಿಳಾ ಸಬಲೀಕರಣವು ನಾಗಾ ಸಾಧುಗಳಿಂದ ಸಾಕಾರಗೊಂಡಿದೆ. ಆಧ್ಯಾತ್ಮಿಕ ವಿಮೋಚನೆಯನ್ನ ಪಡೆಯುವುದು ಒಬ್ಬರ ಲಿಂಗದಿಂದ ಅಡ್ಡಿಯಾಗುವುದಿಲ್ಲ ಅಂತ ಈ ನಾಗಾ ಸಾಧ್ವಿಗಳು ತೋರಿಸಿಕೊಟ್ಟಿದ್ದಾರೆ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.